ನಿಮ್ಮ ನೆನಪು, ಈ ಬಿಕ್ನಾಸಿ ಮಳೆ, ನಿಮ್ಮ ನಗು, ನಿಮ್ಮ ಕೂದ್ಲು, ನಿಮ್ಮ ಗೆಜ್ಜೆ ಸದ್ದು, ನಿಮ್ಮ ಬ್ಯೂಟಿ, ನಿಮ್ಮ ವಾಯ್ಸು,
ಆಯ್ ಮಾಮ.
ಆ ವಾಚು, ಆ ರಾಸ್ಕಲ್ ದೇವದಾಸ್ ಗಂಟೆ ಸದ್ದು,
ಅವಂದಲ್ಲ ಅದು ಗಂಟೆ ಸದ್ದು.
ಎಲ್ಲ ಮಿಕ್ಸ್ ಆಗಿ ನನ್ನ ಇಡೀ ಲೈಫಲ್ಲಿ ರಿಪೇರಿ ಮಾಡಕ್ ಆಗದೆ ಇರೋಷ್ಟು ದೊಡ್ಡ ಗಾಯ ಆಗೋಯ್ತ್ರಿ ದರಿದ್ರ ಆರ್ಟಲ್ಲಿ.
ಇದೊಳ್ಳೆ ಸರು ಹೋಯ್ತಲ್ಲ. ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ, ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು?
ಈ ಕಣ್ಗಳನ್ನು ಕಾಪಾಡೋ ರೆಪ್ಪೆಗಳು ನೀನೆ, ಈ ತೋಳ್ಗಳಿಗೆ ಬಲ ಕೊಡುವ ರೆಕ್ಕೆಗಳು ನೀನೇ, ನನ್ನೆದೆಯ ಗುಂಡಿಗೆಯ ಗಟ್ಟಿತನ ನೀನೇ, ನಾನಾಡೋ ನುಡಿಗಳಲ್ಲಿ.
ಬರುತ್ತಾ? ಹೇಳ್ಬಿಟ್ ಬರುತ್ತಾ ಸರ್? ಹೋದ ವರ್ಷ ಎಲ್ಲ ಆಂಟಿರು ಬಂತು, ಈ ವರ್ಷ ಎಲ್ಲ ಹುಡುಗರು ಬಂತು, ಈಗ ಐಕ್ಳಿಗೆ ಆಮೇಲೆ ಎಲ್ಲರಿಗೂ ಹೊಟ್ಟೆ ಒಳಗಿರುತ್ತಲ್ಲ ಆ ಕೂಸು ಬತ್ತೆ ನಾಲ್ಕನೇ ಅಲ್ಲಿ ಅದು ಅಲ್ವಾ ಸರ್? ಪೋಸ್ಟ್ ಮಾಡುತ್ತೆ, ಯಾರು ಮಾಡುತ್ತೆ ಸರ್? ಎಂತದೂ ಇಲ್ಲ. ಡೋಲೋ 650 ಮಾತ್ರ ಬಿಸಿಲಾಗಿ ಇಟ್ಟು ಕೊರೋನಾದವ್ರಿಗೆ ಅದೇ. ಅಯ್ಯೋ ಸರ್, ಅಯ್ಯೋ, ಅದೆಲ್ಲ ಹೇಳ್ಬಿಟ್ ಬರುತ್ತಾ? ಹೇಳ್ಬಿಟ್ ಬರುತ್ತಾ ಸರ್? ಸರ್, ಹೇಳ್ಬಿಟ್ ಬರುತ್ತಾ ಸರ್? ಹೇಳ್ಬಿಟ್ ಬರುತ್ತಾ ಸರ್? ಎಂತದೂ ಇಲ್ಲ. ಡೋಲೋ 650 ಮಾತ್ರ ಬಿಸಿಲಾಗಿ ಇಟ್ಟು ಕೊರೋನಾದವ್ರಿಗೆ ಅದೇ. ಅಯ್ಯೋ ಸರ್, ಅಯ್ಯೋ, ಅದೆಲ್ಲ ಹೇಳ್ಬಿಟ್ ಬರುತ್ತಾ? ಹೇಳ್ಬಿಟ್ ಬರುತ್ತಾ ಸರ್?
ಈಗಲೂ ಅವಳನ್ನ ಪ್ರೀತಿ ಮಾಡ್ತಿದ್ಯಾ?
ಇಲ್ಲ.
ಈಗಲೂ ಅವಳ ಮೆಸೇಜ್ಗೋಸ್ಕರ ಕಾಯ್ತಿದ್ಯಾ?
ಇಲ್ಲ.
ಈಗಲೂ ಅವಳಿಗೋಸ್ಕರ ಡೈಲಿ ಅಳ್ತಿದ್ಯಾ ತಾನೇ?
ಇಲ್ಲ.
ನಿಜ ಹೇಳ್ತಿದ್ಯಾ ಮಚ್ಚ?
ಇಲ್ಲ.
ನಿನ್ನ ನೆನಪೇ ನನ್ನ ಕಾಡುತ್ತಿದೆಯೇ ಓ.
10 ರೂಪಾಯಿಗೆ 2, 10 ರೂಪಾಯಿಗೆ 2, 10 ರೂಪಾಯಿಗೆ 2, 10 ರೂಪಾಯಿಗೆ 2. ಕೊತ್ತಂಬರಿ ಬೇರೆ, ಕಿರಿಕ್ ಬೇರೆ, ಮೆಂತೆ ಬೇರೆ, ಪುದೀನ ಬೇರೆ. 10 ರೂಪಾಯಿಗೆ 2, 10 ರೂಪಾಯಿಗೆ 2. ಹೆಂಗ? 10 ರೂಪಾಯಿಗೆ 2, 10 ರೂಪಾಯಿಗೆ.
ಏ ಊರ ಮಂದಿ ಬಂದರು ಎದುರ ನಿಂತರು ಬಿಡುದಿಲ್ಲ ನಿನ್ನ ಏ ಚಲುವಿ. ನಿನ್ನ ಹೆಸರು ಮ್ಯಾಲ ಹೊಡೆದೆನಿ ಕ್ಯಾಕಿ, ನಮ್ಮ ಬಡದಳ ಮುಸುಗ ಹಾಕಿ, ನಮ್ಮ ಪಾನತನ ಬೇಕೇನೋ ಹಾಕಿ, ಒಂದ ಹೊಡೆದರ ಹೋಗ.
ಕಕ್ಕಿ ಯಾವ ಎಳೆದಾಗ ನನಗ ಸಿಕ್ಕಿ ಅಳುವುದಾಗೇತಿ ಬಿಕ್ಕಿ ಬಿಕ್ಕಿ. ಬ್ಯಾಡಲವ್ವ ಹೋಗ ಯವ್ವ, ಸಾಕಾಗೇತಿ ಮನಿಯನ ನೋವ, ನಮ್ಮ ಪಾವ್ವ ಇದ್ದ.
ಎಕ್ಸಾಮ್ ಬಂದಾಗ ಟೆನ್ಷನ್ ತಂದಾಗ ಓದೋದು ಮರಿಬೇಡಿರಿ. ಅತ್ಲಾಗೆ ಆಡೋದು ಇತ್ಲಾಗೆ ಓದೋದು ಸಮವಾಗಿ ಮಾಡ್ಕೊಂಡಿರಿ. ಹೊರ ಹೊಡೆದು ಪಾಸಾಗಿ ಕಾಲನ ಕಳಿಬೇಡಿ. ಒನ್ ಮಾರ್ಕ್ ಕ್ವಶನ್ಗೆ ಸ್ಟೋರಿನ ಬರಿಬೇಡಿ. ಈ ಎಕ್ಸಾಮ್ಗೆ ಚೆನ್ನಾಗಿ ಓದ್ಕೊಂಡಿರಿ. ಯಾವುದಕ್ಕೂ ಚೀಟಿನ ಇಟ್ಕೊಂಡಿರಿ. ಆಗಾಗ ಕ್ಲಾಸಿಗೆ ಬಂಕು ಹೊಡಿ, ಪ್ರಿನ್ಸಿಪಲ್ ಆಫೀಸ್ಗೆ ಭೇಟಿ ಕೊಡಿ. ಪ್ರಾಬ್ಲಮ್ಮು ಇರದ ಶಾಲೆನೇ ಇಲ್ಲ. ಟೀಚರ್ಗೆ ಒಂದೇ ಒಂದ್ ಸಬ್ಜೆಕ್ಟ್ ಹಾಕ್ರಿ, ನಾವ್ ಮಾತ್ರ ಎಲ್ಲಾನು ಕಲಿಬೇಕು ಯಾಕ್ರಿ? ಎಕ್ಸಾಮ್ ಫೇಲ್ ಆದ್ರೆ ದುಃಖ ಪಡಿ, ಫ್ರೆಂಡ್ಸೂನು ಫೇಲ್ ಆದ್ರೆ ಪಾರ್ಟಿ ಕೊಡಿ. ಕ್ಲಾಸಲ್ಲಿ ತರ್ಲೇನ ಮಾಡ್ಕೊಂಡಿರಿ, ತಪ್ಪು ಮಾಡಿ ತಪ್ಪಿಸ್ಕೊಂಡು ಹೋಗ್ತಾ ಇರಿ. ಚಿಂತೆನ ಮಾಡೋ ವಯಸ್ಸಲ್ಲ ಕಣ್ರಿ.